Hi everyone, welcome back to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, biggboss ಒಳ್ಳೆ ತಿರುವು ಪಡೆದುಕೊಳ್ತಾ ಇದೆ. ಸೊ ಇವತ್ತಿನ ಒಂದು ಪ್ರೋಮೋ ನೋಡಿದ್ರೆ ನೀವು ಕೂಡ ಒಂದು ಕ್ಷಣ ಬೆಚ್ಚಿ ಬೀಳ್ತೀರಾ, ಅಷ್ಟು ರೊಚ್ಚಿಗೆದ್ದಿದ್ದಾರೆ. ಒಂದು ಸ್ವರ್ಗ ನಿವಾಸಿಗಳ ಸ್ಪರ್ಧಿಗಳಾಗಿರಬಹುದು, ನರಕ ನಿವಾಸಿಗಳ ಸ್ಪರ್ಧಿಯಾಗಿರಬಹುದು. ಈಗ ಒಂದು ಟಾಸ್ಕ್ ಕೊಟ್ಟಿದ್ದಾರೆ biggboss, ಒಳ್ಳೆಯ ಟಾಸ್ಕ್ ಅನ್ನೇ ಕೊಟ್ಟಿದ್ದಾರೆ. ಯಾಕಂದ್ರೆ biggboss ಮನೆ ಈಗ ರಣರಂಗ ಆಗಿದೆ. ಹಾಗಾದ್ರೆ ಈ ಪ್ರೋಮೋದಲ್ಲಿ ಏನಿದೆ ಅಂತ ನೋಡೋಣ. ನಿಮಗೂ ಕೂಡ biggboss ಅಪ್ಡೇಟ್ಸ್ಗಳು ಡೈಲಿ ಬೇಕು ಅಂದ್ರೆ ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ನಿನ್ನೆ ದಿನ biggboss ಮನೆಯಲ್ಲಿ kiccha ಎಲ್ಲರಿಗೂ ಕ್ಲಾಸ್ ತಗೊಂಡ್ರು. ಮೊನ್ನೆ ದಿನ ನಿನ್ನೆ ದಿನ ಎರಡು ಎಪಿಸೋಡ್ ತುಂಬಾನೇ ಚೆನ್ನಾಗಿತ್ತು. ಸೊ ಅದ್ರ ಜೊತೆಗೆ ಎಲ್ಲರಿಗೂ ಕೂಡ ಯಾರು ಕಾಣಿಸ್ತಾ ಇಲ್ಲ, ಹಂಗೆ ಹಿಂಗೆ ಸ್ಪರ್ಧಿಗಳಿಗೆ ಬುದ್ಧಿವಾದ ಎಲ್ಲ ಹೇಳಿದ್ರು kicchasudeep ಅವರು. ಅದ್ರ ಜೊತೆಗೆ ಏನ್ ಮಾಡಿದ್ರು ಅಂದ್ರೆ ಈಗ ಅದನ್ನೆಲ್ಲ ಸ್ಪರ್ಧಿಗಳು ತಲೆಯಲ್ಲಿ ತಗೊಂಡಿದ್ದಾರೆ ಅಂತ ಅನ್ಸುತ್ತೆ. ಸೊ ಇವತ್ತಿನ ಮೊದಲು ಪ್ರೋಮೋ ನೋಡ್ಬಿಡಿ, ಸೊ ಆ ನಂತರ ಮಾತಾಡೋಣ, ಓಕೆನಾ?
ವೇದಿಕೆಯಲ್ಲಿ ನಿಂತಿರುವ ಸದಸ್ಯನ ಮನೆಯಲ್ಲಿರಲು ಯಾಕೆ ಅನರ್ಹರು ಎಂದು ವಾದ ಪ್ರತಿವಾದ ಮಾಡಬೇಕು.
ನೋಡ್ತಿರ್ಬೋದು ನೀವು ಯಾವ ರೀತಿ ಮಾತಾಡ್ತಾ
ಭವ್ಯ ಸಮಯದ ಗೊಂಬೆ.
ನೀವು ಮನೇಲಿ ತೋರಿಸೋ ಅಂತ ಸೆಂಟಿಮೆಂಟು ಗೇಮ್ಗೋಸ್ಕರನ.
ಇದ್ದಾರೆ ಅಂತ.
ಎಷ್ಟೊಂದ್ ಕಡೆ ರೂಲ್ಸ್ ಬ್ರೇಕ್ ಮಾಡ್ತಾರೆ.
ಸೊ ಪ್ರೋಮೋ ನೋಡಿದ್ರಲ್ಲ, ನಿಮ್ಗೇನ್ ಅನಿಸ್ತು ಅಂತ ಕಮೆಂಟ್ ಮಾಡಿ, ಓಕೆನಾ?
ಇಲ್ಲಿ ಬಂದು ನಿಂತ್ಕೊಳ್ಳೋ ಗೊತ್ತಾಗುತ್ತೆ ಅದು ರೂಲ್ ಬ್ರೇಕ್ ಅಂತ.
ಸೊ ಪ್ರೋಮೋದಲ್ಲಿ ಏನ್ ನಡೀತಾ ಇದೆ ಅಂದ್ರೆ, biggboss ಮನೆಯವರು biggboss ಒಂದು ಟಾಸ್ಕ್ ಕೊಟ್ಟಿರ್ತಾರೆ.
ಮಾಡ್ಸಿರ್ಲಿಲ್ಲ ನೀನ್ ತಿಂದೆ ಅಂತ. ನೀವೆಲ್ಲ ಟೀಮ್ ಮಾಡ್ಕೊಂಡು ಆಮೇಲೆ ನನ್ನೊಬ್ಬಳ ಮೇಲೆ ಬ್ಲೇಮ್ ಮಾಡಿದ್ರೆ ನಾನು ಒಪ್ಕೊಳಕ್ ರೆಡಿ ಇಲ್ಲ.
ಹಂಸ ಅವರು ಕ್ಯಾಪ್ಟನ್ ಆಗಿರ್ತಾರೆ. ಸೊ ಅವರು ಒಂದು ಸ್ವರ್ಗದ ನಿವಾಸಿಯಾಗಿರ್ತಾರೆ.
ನೀನ್ ಯಾಕೆ ತಗೊಂಡ್ ತಿಂದೆ?
ಅವರು ಕ್ಯಾಪ್ಟನ್ ಸ್ಥಾನ ಒಂದು ರಾಜನ ಸ್ಥಾನದಲ್ಲಿ ಕೂತಿರ್ತಾರೆ.
ನೀವು ಕಿರ್ಚ್ತಾ ಇದ್ರಿ, ನಾನು
ಸೊ ಇನ್ನೊಂದ್ ಕಡೆ biggboss ಕೊಟ್ಟಿರುವ ಟಾಸ್ಕ್ ಏನಪ್ಪಾ ಅಂದ್ರೆ, ಮನೆಗೆ ಅರ್ಹರಲ್ಲ ಅನ್ನುವಂತ ವ್ಯಕ್ತಿಗಳಿಗೆ ನೀವು ಮಸಿ ಬಳಿಬೇಕು ಅವರ ಮುಖಕ್ಕೆ ಅಂತ ಹೇಳಿರ್ತಾರೆ.
ಬಿಗ್boss ಇಂದು ರಾತ್ರಿ 9:30ಕ್ಕೆ.
ಸೊ ಇದು ಸ್ವರ್ಗ ನಿವಾಸಿಗಳು ಸ್ವರ್ಗ ನಿವಾಸಿಯವರಲ್ಲೇ ಬಳಿಬೇಕು, ನರಕ ನಿವಾಸಿಯವರು ನರಕ ನಿವಾಸಿಗಳಿಗೆ ಮಾತ್ರ, ಸ್ಪರ್ಧಿಗಳಿಗೆ ಮಾತ್ರ ಬಳಿಬೇಕು. ಸೊ ಈ ರೀತಿ ಟಾಸ್ಕ್ ಇರುತ್ತೆ. ಸೊ ಮೊದಲಿಗೆ ಜಗದೀಶ್ ಅವರ ಮುಖಕ್ಕೂ ಮಸಿ ಅಂಟಿರುತ್ತೆ, ತ್ರಿವಿಕ್ರಮ್ ಅವ್ರಿಗೂ ಆಗಿರುತ್ತೆ, ಮತ್ತೆ ಅನುಷಾ ಅವ್ರಿಗೂ ಆಗಿರುತ್ತೆ. ಸೊ ಇವ್ರು ಮೂರ್ ಜನರನ್ನ ತೋರಿಸಿದ್ದಾರೆ. ಸೊ ಆ ನಂತರ ಇಲ್ಲಿ ತುಂಬಾನೇ ದೊಡ್ಡ ಜಗಳ ನಡೀತಾ ಇದೆ. ಯಾರ್ಯಾರಿಗಪ್ಪ ಅಂದ್ರೆ, ಮೊದಲಿಗೆ ಐಶ್ವರ್ಯ ಅವರು ಭವ್ಯ ಗೌಡ ಅವರ ಒಂದು ಇವರು ಮನೆಗಿರಕ್ಕೆ ಲಾಯಕ್ಕಿಲ್ಲ, ಅನರ್ಹರು. ಯಾಕಂದ್ರೆ ಇವರು ಸಮಯ ಸಾಧಕಿ, ಅಂದ್ರೆ ಸಮಯವನ್ನ ಬಳಸ್ಕೋತಾರೆ, ಒಂದು ತಮಗೋಸ್ಕರ ಆಟ ಆಡಕ್ಕೆ ಬಂದಿಲ್ಲ, ಯಾರನ್ನ ಹೇಗೆ ಉಪಯೋಗಿಸ್ಕೊಳ್ಬೇಕು ಅನ್ನೋದು ಇವ್ರಿಗೆ ಗೊತ್ತು. ಸೊ ಅದಕ್ಕಾಗಿ ಇವರು ಸಮಯ ಸಾಧಕಿ ಅಂತೆಲ್ಲ ಮಾತಾಡ್ತಾರೆ ಐಶ್ವರ್ಯ. ಸೊ ಅದ್ರ ಜೊತೆಗೆ ಮಂಜು ಅವರು ಕೂಡ ಭವ್ಯ ಗೌಡ ಅವರಿಗೆ ಪ್ರಶ್ನೆ ಕೇಳ್ತಾರೆ. ಸೊ ನೀವು ಬೇರೆಯವ್ರ ಸಲುವಾಗಿ ಆಟ ಆಡಕ್ ಬಂದಿದ್ದೀರಾ ಅಥವಾ ನಿಮ್ ಸಲುವಾಗಿ ಆಟ ಆಡಕ್ ಬಂದಿದ್ದೀರಾ, ನೀವು ಸಮಯಕ್ಕೆ ತಕ್ಕಂಗೆ ಬದಲಾಗ್ತೀರಾ ಅಂತೆಲ್ಲ ಮಾತಾಡ್ತಾ ಇದ್ದಾರೆ ಭವ್ಯ ಗೌಡ ಅವ್ರಿಗೆ ಮಂಜು. ಸೊ ಇದೆಲ್ಲ ಒಂದ್ ಕಡೆ ಆದ್ರೆ, ಇನ್ನ ನರಕ ನಿವಾಸಿಗಳ ಮಧ್ಯೆ ಕೂಡ ಗಲಾಟೆ ನಡೀತಾ ಇದೆ. ಸೊ ಏನಪ್ಪ ಗಲಾಟೆ ನಡೀತಾ ಇದೆ ಅಂದ್ರೆ, ಭವ್ಯ ಗೌಡ ಅವರು ಒಂದ್ ಕಡೆ ಅವರೆಲ್ಲ ಮಾತು ಕೇಳಿ ಅಳ್ತಾ ಇದ್ದಾರೆ. ಸೊ ಇನ್ನೊಂದ್ ಕಡೆ ಚೈತ್ರ ಗೌಡ ಅವರು ಫುಲ್ ಗರಂ ಆಗ್ಬಿಟ್ಟಿದ್ದಾರೆ. ಸೊ ಫುಲ್ ಎಗರಾಡ್ತಾ ಇದ್ದಾರೆ ಎಲ್ಲರ ಮೇಲೇನು. ಒಂದು ಮಾನಸ ಅವ್ರ ಜೊತೆ, ಶಿಶಿರ್ ಅವ್ರ ಜೊತೆ, ಮೋಕ್ಷ ಅವ್ರ ಜೊತೆ, ಎಲ್ಲರ ಜೊತೆನೂ ಜಗಳ ಕೇಳಿದ್ದಾರೆ. ಸೊ ಅಲ್ಲಿ ಏನ್ ಮಾತಾಡ್ತಾ ಇದ್ದಾರೆ ಅಂದ್ರೆ, ಪ್ರೋಮೋದಲ್ಲಿ ಚೈತ್ರ ಅವರು ಮಾನಸ ಅವ್ರಿಗೆ ಬೈತಾ ಇರ್ತಾರೆ. ಸೊ ಅದರಲ್ಲಿ ಮಾನಸ ಅವರು ಹೇಳ್ತಾರೆ, ಚೈತ್ರ ಅವರು ಹೇಳ್ತಾರೆ, ಸಾರಿ, ಚೈತ್ರ ಅವರು ಹೇಳ್ತಾರೆ, ನಾನ್ ಎಸ್ತಿದ್ದೆಲ್ಲ ನೀವು ತಿಂದಾಕಿದ್ರಲ್ಲ, ಅದು ತಪ್ಪಲ್ವಾ ಅಂತ. ಅವಾಗ ಮಾನಸ ಹೇಳ್ತಾಳೆ, ನೀವ್ ಯಾಕೆ ಎಸಿಬೇಕಿತ್ತು, ನಿಮ್ ತಪ್ಪಲ್ವಾ ಎಸ್ದಿದ್ದು, ನಮ್ಮ ಇಷ್ಟ ನಾವು ತಿನ್ನೋದು ಅಂತೆಲ್ಲ ಮಾತಾಡ್ತಾ ಇರ್ತಾರೆ. ಸೊ ಎಲ್ರ ಮಧ್ಯೆ ಜಗಳ ನಡೀತಾ ಇರುತ್ತೆ. ತ್ರಿವಿಕ್ರಮ್ ಅವ್ರಿಗೂ ಕೂಡ ಮಸಿ ಬಳ್ದಿದ್ದಾರೆ, ಈ ಕಡೆ ಭವ್ಯ ಅವ್ರಿಗೆ, ಜಗದೀಶ್ ಅವ್ರಿಗೆ, ಈ ಕಡೆ ಮಾನಸ, ಸೊ ಎಲ್ರಿಗೂ ಹಲವಾರು ಜನರಿಗೆ, ಅನುಷಾ ಅವ್ರಿಗೆ, ಎಲ್ರಿಗೂ ಕೂಡ ಮಸಿಯನ್ನ ಬಳದಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ಸೊ ನಿಮಗೂ ಕೂಡ ನೋಡಿದ್ರಲ್ಲ, ನಿಮ್ಮ ಪ್ರಕಾರ ಈ ಮನೆಯಲ್ಲಿ ಯಾರು ಇರಕ್ಕೆ ಅರ್ಹರು ಅಂತ ನೀವು ಕೂಡ ಕಮೆಂಟ್ ಮಾಡಿ, ಓಕೆನಾ? ಸೊ ಈ ಒಂದು ಪ್ರೋಮೋ ನೋಡಿದ್ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೆ ಒಳ್ಳೆ ಒಳ್ಳೆ ಬಿಗ್ಬಿಗ್ ಬಾಸ್ ಕಂಟೆಂಟ್ಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಬಿಗ್ಬಿಗ್ ಬಾಸ್ ಅಪ್ಡೇಟ್ನೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.